Good morning friends. ಇಂಗ್ಲೀಷಲ್ಲಿ ಇರುವ ಸಮಾನಾರ್ಥಕ ಶಬ್ದಗಳನ್ನ ತಿಳ್ಕೊಳ್ಳೋಣ. ಈ ಸಮಾನಾರ್ಥಕ ಶಬ್ದಗಳಿಗೆ ಕನ್ನಡದಲ್ಲಿ ಏನು ಅಂತ ಶಬ್ದಗಳಿವೆ ಅಂತ ನೋಡೋಣ. ಈ ಶಬ್ದಗಳನ್ನ ನಾವು ಇಂಗ್ಲೀಷಲ್ಲಿ synonyms ಅನ್ಬೇಕು, synonyms ಅನ್ಬೇಕು. ಈ ವಚನ ಮೊದಲನೇ ವರ್ಡು synonyms ಅಲ್ಲಿ ಮೊದಲನೇದಾಗಿ ನೋವು ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಅಗೋನಿ ಅನ್ಬೋದು, ಅಥವಾ ಪೇನ್ ಅನ್ಬೋದು, ಅಥವಾ ಏಕ್ ಅನ್ಬೋದು. ನಂತರ ಸಂತೋಷಕರವಾದ ಅಥವಾ ಸ್ವೀಕಾರಾರ್ಹವಾದ ಅಂತ ಹೇಳೋದಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು ಅಗ್ರಿಯಬಲು ಅಥವಾ ಪ್ಲೀಸಂಟು ಅಥವಾ ಆಕ್ಸೆಪ್ಟಬಲು ಅನ್ಬೇಕಾಗುತ್ತೆ. ನಂತರ ಸಹಾಯ ಅಥವಾ ನೆರವು ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಇರುವ ನಾಲ್ಕು ಶಬ್ದಗಳು, ಅವುಗಳೆಂದರೆ ಏಡ್ ಅಥವಾ ಅಸಿಸ್ಟೆನ್ಸ್ ಅಥವಾ ಹೆಲ್ಪ್ ಅಥವಾ ಸಪೋರ್ಟ್ ಅನ್ಬೇಕಾಗುತ್ತೆ. ಮುಂದಿನ ವರ್ಡು ಗುರಿ ಅಥವಾ ಉದ್ದೇಶ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಏಮ್ ಅಥವಾ ಪರ್ಪಸ್ ಅಂತ ಹೇಳ್ಬೇಕಾಗುತ್ತೆ ಮತ್ತು ಬರೀಬೇಕಾಗುತ್ತೆ. ಮುಂದಿನ ಶಬ್ದ ಗಾಳಿ ಅಥವಾ ವಾಯು ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಏರ್ ಅಥವಾ ವಿಂಡ್ ಅಂತ ಸಮಾನಾರ್ಥಕವಾಗಿ ಹೇಳ್ಬೋದು. ನಂತರ ಕೂಟ ಅಥವಾ ಒಕ್ಕೂಟ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು ಅಲಯನ್ಸ್ ಅಥವಾ ಯೂನಿಯನ್ ಅಥವಾ ಫೆಡರೇಷನ್ ಅಂತ ಹೇಳೋಕ್ಕಾಗುತ್ತೆ ಮತ್ತು ಬರೀಬೇಕಾಗುತ್ತೆ. ಮುಂದಿನ ಶಬ್ದ ಸಮ್ಮತಿಸು ಅಥವಾ ಅನುಮತಿ ಕೊಡೋದು ಹೇಳೋದಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು ಅಲೋ ಅಥವಾ ಪರ್ಮಿಟ್ ಅಂತ ಹೇಳೋಕ್ಕಾಗುತ್ತೆ. ನಂತರ ಶಬ್ದ ಸಂಪೂರ್ಣವಾಗಿ ಅಂತ ಹೇಳೋದಕ್ಕೆ ನಾವು ಇಂಗ್ಲೀಷಲ್ಲಿ ಆಲ್ ಟುಗೆದರ್ ಅಥವಾ ಕಂಪ್ಲೀಟ್ಲಿ ಅಥವಾ ಟೋಟಲಿ ಅಥವಾ ಹೋಲಿ ಅಂತ ಇಂಗ್ಲೀಷಲ್ಲಿ ಹೇಳ್ಬೋದು ಮತ್ತು ಬರೆಯೋಕ್ಕಾಗುತ್ತೆ. ನಂತರ ಶಬ್ದ ಅದ್ಭುತವಾದ ಅಂತ ಹೇಳೋದಕ್ಕೆ ಇಂಗ್ಲೀಷಲ್ಲಿ ಅಮೇಜಿಂಗ್ ಅಥವಾ ವಂಡರ್ಸ್ ಅಥವಾ ವಂಡರ್ಫುಲ್ ಅಥವಾ ಮಾರ್ವೆಲಸ್ಸು ಅಂತ ಹೇಳೋಕ್ಕಾಗುತ್ತೆ ಮತ್ತು ಬರೆಯೋಕ್ಕಾಗುತ್ತೆ. ನೆಕ್ಸ್ಟು synonyms is ಮನೋರಂಜನೆ. ಮನೋರಂಜನೆ ಹೇಳ್ಬೇಕು ನಾವು ಇಂಗ್ಲೀಷಲ್ಲಿ amusement or recreation or entertainment. ಹೀಗೆ ಸುಮಾರು ವರ್ಡ್ಗಳ ಸಮಾನ ಅರ್ಥವನ್ನು ಕೊಡ್ತವೆ ಅಂತ ಹೇಳ್ತಾ ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲ ಸಿಗೋಣ. ಆಗ ಕೂಡ ಹೊಸ ಹೊಸ synonyms ಬಗ್ಗೆ ತಿಳ್ಕೊಳ್ಳೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.